ಎಲ್ರಿಗೂ ನಮಸ್ಕಾರ. ಕೋಳಿ ಸಾಕಾಣಿಕೆ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋಲಿದೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಕಾಮೆಂಟ್ ಮಾಡಿ. Thank you.
K G ಬೇಕಾದರೂ ಕೊಡ್ತೀವಿ. ಅವತ್ತಿನ ರೇಟ್ ಏನಿರುತ್ತೋ ಅದರಲ್ಲಿ ರೇಟ್ ಪೇಪರ್ ರೇಟ್ ಅಂತ ಬರುತ್ತೆ. ಆ ಪೇಪರ್ ರೇಟ್ಗಿಂತ ಐದು ರೂಪಾಯಿ ಕಮ್ಮಿ ನಾನು ಕೊಡ್ತೀನಿ. ನಮ್ಮ ಹೆಸರು ಸುರೇಶ್ ಅಂತ, ಚಲ್ಯ ಗ್ರಾಮದವರು, ಚನ್ನಪಟ್ಟಣ ತಾಲೂಕು, ಶ್ರವಣಬೆಳಗೊಳ ಹೋಬಳಿ. ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಫಾರಂ ಮಾಡಬೇಕು ಅಂತ ನಮ್ಮ ಫ್ರೆಂಡ ಇದರಲ್ಲಿ ನೋಡಿ ಮಾಡಬೇಕು ಅಂತ ಅನ್ನಿಸ್ತು. ಮಾಡಿದೆ ಎರಡು ಸಾವಿರದ ಹನ್ನೆರಡರಲ್ಲಿ. ಫಸ್ಟು ಒಂದು ಶೆಡ್ ಮಾಡ್ದೆ, ಒಂದು ಐದು ಸಾವಿರ ಶೆಡ್ ಮಾಡಿದ್ದೆ ಫಸ್ಟು. ಅದಾದಮೇಲೆ ಬ್ಯಾಚ್ ಬೈ ಬ್ಯಾಚ್ ನೆಕ್ಸ್ಟು ಅದು ಬಂತಾ ಬರ್ತಾ ಬರ್ತಾ ಒಂದೊಂದು ವರ್ಷ ಒಂದೊಂದು ವರ್ಷ ಗ್ಯಾಪ್ ಆದಮೇಲೆ ಮೂರು ಶೆಡ್ ಮಾಡಿದ್ದೀವಿ. ಹನ್ನೆರಡು ಸಾವಿರ ಕೋಳಿ ಸಾಕ್ತಾಯಿದ್ದೀವಿ ಈಗ. ಇದು ಹೆಂಗೆ ಅಂತಂದರೆ ಸ್ಟಾರ್ಟಿಂಗು ಸ್ವಲ್ಪ ರಿಸ್ಕ್ ಅನ್ನಿಸ್ತದೆ, ಮಾಡ್ಬೋದು, ಎಲ್ಲ ಒಳ್ಳೆಯ ಆದಾಯ ಐತೆ, ಏನು ತೊಂದರೆ ಏನಿಲ್ಲ. ನಾವೆಷ್ಟು ಬಂಡವಾಳ ಹಾಕಿದ್ದೀವಿ ಅದಕ್ಕೆ ತಕ್ಕನಾಗಿ ಆದಾಯ ಬರ್ತಾ ಇರುತ್ತೆ. ಬಡ್ಡಿ ಲೆಕ್ಕದಲ್ಲಿ ಲೆಕ್ಕ ಹಾಕೊಂಡ್ರು ಹೋದರೂ ಸ್ವಲ್ಪ ಜಾಸ್ತಿ ಬರುತ್ತೆ ಅಮೌಂಟು. ಮಾಡ್ಬೋದು, ನಾವು ಹೆಂಗೆ ಇಳುವರಿ ತಗೋತೀವಿ ಆ ಥರ ಬರ್ತಾ ಇರುತ್ತೆ. ಫಸ್ಟು ಇದು ಮರಿ ಬರುತ್ತೆ, ಮರಿ ಮೊಟ್ಟೆಯಿಂದ ಇದಾದ ತಕ್ಷಣ ಕೊಡ್ತಾರೆ. ಒಂದು ಐದು ಅವರ್ ಆರು ಅವರಲ್ಲಿ ಬರುತ್ತೆ. ಕೋಳಿ ಸಾಕಣೆಯಿಂದ ನಮಗೆ ಲಾಸ್ ಅಂತ ಏನು ಅನಿಸಿಲ್ಲ, ನಮಗೆ ಆದಾಯನೇ ಆಗ್ತೈತೆ. ಬೇರೆಯವ್ರು ಹೇಳ್ತಾರೆ ಲಾಸ್ ಆಗುತ್ತೆ ಹಂಗೆ ಹಿಂಗೆ ಅಂತ, ಬಟ್ ನಮ್ಗೆ ಯಾವುದೇ ಇದಿಲ್ಲ. ನಾವು ಎರಡು ಸಾವಿರದ ಹನ್ನೆರಡರಿಂದಲೂ ಸಾಕ್ತಾಯಿದ್ದೀನಿ, ಆದಾಯ ಆಗೈತೆ ಹೊರತು ಲಾಸ್ ಅಂತ ಏನಾಗಿಲ್ಲ. ಬೇರೆ ಒಂದು ಫಾರಮ್ ನೋಡ್ಕೊಂಬಂದು ಯಾವ ಥರ ಮಾಡ್ಬೋದು ಅಂತ ಇದು ಮಾಡಿ ಕೋಲಾರದವ್ರ ಹತ್ರ ಹಂಚು ಇವೆಲ್ಲ ತೊಗೊಂಬಂದೆ. ಮರ ಎಲ್ಲ ನಾನೇ ಕಟ್ ಮಾಡಿಸಿ ನಾನೇ ಕುಯ್ಸಿ ಕಂಬಗಳು ಇವೆಲ್ಲ ಸಿಮೆಂಟ್ ಕಂಬ ನಾವೇ ಮಾಡಿ ಫಸ್ಟು ಸ್ಟಾರ್ಟಿಂಗಲ್ಲಿ ಮಾಡಿದ್ದು. ಸ್ವಲ್ಪ ಕಾಸ್ಟು ನಮ್ಮದೇ ಆದಂಥ ಇದರಲ್ಲಿ ನಾವು ಮಾಡ್ದು ಕಾಸ್ಟ್ ಕಮ್ಮಿ ಆಯಿತು. ಈಗೆಲ್ಲ ಕಲ್ಲು ಕಂಬ ಮತ್ತು ಕಬ್ಬಣ ಹಾಕಿ ಮಾಡ್ತಾಯಿದ್ದೀವಿ. ಅದಾದರೆ ಒಂದು ಎಂಟು ಲಕ್ಷದ ಮೇಲೆ ಬರುತ್ತೆ. ಒಂದು ಶೆಡ್ ಮಾಡ್ತೀನಿ ಅಂದರೆ ಐದು ಸಾವಿರ ಶೆಡ್ ಮಾಡ್ತೀನಿ ಅಂದರೆ. ಬಟ್ ಏನೇ ಅಂತಂದರೆ ಒಂದೊಂದು ಇದಕ್ಕೂ ಬಂಡವಾಳ ಏನು ಹಾಕ್ತೀವೋ ಅದಕ್ಕೆ ತಕ್ಕನಾಗಿ ಆದಾಯ ಬರ್ತಾ ಇರುತ್ತೆ. ಆ ಥರ ಇದೆ.
ಹ್ಮ್.
ರೈತರಿಗೆ ಯಾವುದೇ ಮೋಸ ಆಗಲ್ಲ. ಯಾರಿಗಾದರೂ ಬೇಕು ಇದು ಅನಿಸಿದರೆ ಬಂದು ಕಾಂಟ್ಯಾಕ್ಟ್ ಮಾಡಿ. ನಮ್ಮ contact number double nine double zero double seven one double two three. ಉತ್ತಮ ರೀತಿಯಲ್ಲಿ ಕೋಳಿ ಮಾರಾಟ ಮಾಡಬೇಕು ಅಂತಂದರೆ ಯಾವ್ದಾರು ಏನು ನಿಮ್ಮ ನಿಮ್ಮ ಕಾರ್ಯಕ್ರಮಗಳಿಗೆ ಬೇಕು ಅಂದರೆ ಬಂದು ತೊಗೊಂಡೋಗ್ಬೋದು. ಸೊ ಪ್ಲಸ್ ಒಂದು ಅರವತ್ತು ಸಾವಿರ ಖರ್ಚಾದ್ರೆ ಒಂದು ಎಪ್ಪತ್ತೊಂದು ಎಂಬತ್ತು ಅಲ್ಲ ಇದು ಬಂದರೆ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಥರ ಅಂತ ಕೌಂಟ್ ಮಾಡ್ಕೊಂಡ್ರೆ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಉಳಿತಾ ಬರುತ್ತೆ.
ಓಕೆ.
Forty five days. But ಮಧ್ಯದಲ್ಲಿ ಸ್ವಲ್ಪ ದಿನ ಗ್ಯಾಪ್ ಕೊಡ್ತೀವಿ.
ಹ್ಮ್.
ಈ ವೆರಿ ಇದೆಲ್ಲ ಈ ಇನ್ಫೆಕ್ಷನ್ನು ಇದೆಲ್ಲ ಆಗ್ದಂಗೆ ಎಲ್ಲ ಈ ಹುಳ ಹಪ್ಪಳ ಏನೇನಿರುತ್ತೆ ಅದೆಲ್ಲ ಸಹಾಯ ಟೈಪು ಇದು ಮಾಡಿ ಔಷಧಿ ಇದು ಮಾಡಿ ಒಂದು ತಿಂಗಳು ಕೊಡ್ತೀವಿ. ಟ್ವೆಂಟಿ ಟು ತರ್ಟಿ ಡೇಸು ನಾವು ಗ್ಯಾಪ್ ಕೊಡ್ತೀವಿ.
ಹ್ಮ್.
ಟೋಟಲ್ ತ್ರೀ ಮಂತ್ಸ್ಗೆ ಒಂದು ಬ್ಯಾಚು ಆ ಥರ ಖರ್ಚು ಮಾಡಿದ್ದೀವ ಮೇಡಮ್.
ಹ್ಮ್.
ಅದು ಒಂದು ವರ್ಷದ ಒಂದು ಒಂದು ವರ್ಷದ ಮೇಲೆ ಒಂದು ಮೂರು ತಿಂಗಳಲ್ಲಿ ಒಂದು ಶೆಡ್ ಖರ್ಚು ಅಮೌಂಟೆಲ್ಲ ಬಂದೋಗಿದೆ ನಮ್ಮದು.
ಹ್ಮ್. ಹ್ಮ್.
ಇನ್ನೇನಿದ್ರು ಬರೋದೆಲ್ಲ ಆದಾಯನೇ, ಆ ಥರ ಬರ್ತಾಯಿದೆ. ಲಾಸ್ ಏನಾಗಲ್ಲ ಮೇಡಮ್.
ರೈತರು ಬೇರೆಯವ್ರ ಹತ್ರ ಹೋಗಿ ಬೆಂಗಳೂರು ಭವನ ಹತ್ರ ಹೋಗಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಸಂಬಳ ತಗೊಳ್ಳೋ ಅಂಥದ್ಕಿಂತ ಈ ಥರದ್ದು ಮಾಡ್ಕೊಂಡ್ರೆ ಮನೆ ಹತ್ರನೇ ಮಾಡ್ಕೊಂಡು ಬೇರೆ ಕೆಲಸನೂ ತೋಟನೂ ನೋಡ್ಕೊಂಡು ಮನೆ ಹತ್ರನೂ ಮಾಡ್ಕೊಂಡು ಆರಾಮ್ ನೆಮ್ಮದಿ ಜೀವನ ಮಾಡ್ಬೋದು ಅಂತ ಹೇಳ್ತೀನಿ. ಆ ಇದ್ರ ಮೇಲೆ ಒಂದು ಎರಡು ರೂಪಾಯಿ ಎರಡು ರೂಪಾಯಿಂದ ಐದು ರೂಪಾಯಿ ಗಂಟ ಕಟ್ಟಿಗೆ ಕಮ್ಮಿ ಕೊಟ್ಟು ನಾವು ಸೇಲ್ ಮಾಡ್ತೀವಿ.
ಹ್ಮ್.
ಅವರೇ ಬರ್ತಾರೆ, ಅವರೇ ತುಂಬ್ಕೊಂಡು ಹೋಗ್ತಾರೆ.
ನೋಡಿ.
ಇಲ್ಲೇ ತೂಕ, ಇಲ್ಲೇ ಇದು, ಇಲ್ಲೇ ಅಮೌಂಟ್ ಕೊಟ್ಬಿಟ್ಟು ತುಂಬ್ಕೊಂಡು ಹೋಗ್ತಾರೆ. ಫ್ಯಾನ್ ಹಾಕಿದ್ವಿ ಮೇಡಮ್ ಮನೆ. ಫ್ಯಾನ್ ಯಾಕೆ ಅಂತಂದರೆ ಬೇಸಿಗೆ ಕಾಲದಲ್ಲಿ ಕಾವು ಜಾಸ್ತಿ ಇರೋದ್ರಿಂದ ಸ್ವಲ್ಪ ತಣ್ಣಗಾಗಲಿ ಅನ್ನೋ ಒಂದು ಇದಕ್ಕೆ ನಾವು ಫ್ಯಾನ್ ಹಾಕ್ತೀವಿ. ಇಲ್ಲಾಂದ್ರೆ ಹೀಟು ತಡೆಯಲ್ಲ ಅವು ಕೋಳಿ. ಸೈಜ್ ಬಂದಂಗೆ ಸೈಜ್ ಬಂದಂಗೆ ಇದು ಜಾಸ್ತಿ ಕಾವು ಆಗಿದ್ರೆ ತಡೆಯೋಕ್ಕಾಗಲ್ಲ, ಆದ್ದರಿಂದ ಅದು ಹಾಕಿದ್ವಿ. ಇದು ಫಾಗರ್ ಅಂತ, ಇದು ಫಾಗರ್. ಇದು ನಾವು ಟ್ಯಾಂಕಿಂದ ವಾಟ್ರ್ ಪೈಪ್ಲೈನ್ ಮಾಡಿದ್ದೀವಿ. ಇದು ಮೋಟ್ರ್ ಇದಕ್ಕೆ ಮೋಟ್ರ್ ಆನ್ ಮಾಡಿದರೆ ಫಾಗ್ ಟೈಪು ನೀರು ಬರುತ್ತೆ. ಇದು ಅಂದರೆ ನಮ್ಮ ಇದೇನೈತೆ ಫಾಗ್ ಫಾಗ್ ಟೈಪು. ಫಾಗ್ ಅಂದರೆ ಹಿಮ ಹಿಮ ಟೈಪು ನೀರು ಬೀಳ್ತದೆ ಅದು ಕೋಳಿ ಮೇಲೆ. ಆ ಇದರಿಂದ ಒಳ್ಳೆ ತಣ್ಣಗಾಗುತ್ತೆ. ಅದಕ್ಕೆ ತಣ್ಣಗಾದರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಇದಕ್ಕೆ ಫಾಗ್ ಟೈಪು ಹಾಕಿದ್ವಿ, ಫಾಗರ್ ಹಾಕಿದ್ವಿ.
ಹ್ಮ್.
ಇನ್ನು ಕೋಳಿಗೆ ಜಾಸ್ತಿ ಕಾವು ಹೀಟು ಜಾಸ್ತಿ ಆಗಂಗಿಲ್ಲ. ಹೀಟು ಜಾಸ್ತಿ ಆದರೆ ಸತ್ತೋಗ್ಬಿಡುತ್ತೆ. ಅದರಿಂದ ತಣ್ಣಗಾಗಿರ್ಬೇಕು, ಕೋಲಾಗಿರ್ಬೇಕು ಅನ್ನೋ ಒಂದು ಇದಕ್ಕೆ ನಾವು ಫಾಗು ಫ್ಯಾನು ಎಲ್ಲ ಯೂಸ್ ಮಾಡ್ತೀವಿ. ಇನ್ನು ಜೊಳ್ಳಿಂದು ಇದು ಅಷ್ಟೇ, ಯಾವಾಗಲೂ ರ್ಯಾಕಿಂಗ್ ಆಡ್ತಾ ಇರಬೇಕು. ರ್ಯಾಕಿಂಗ್ ಆಡಲಿಲ್ಲ ಅಂತ ಅಂದರೆ ಅದು ಕಾವು ಜಾಸ್ತಿ ಬರುತ್ತೆ ಅದರಲ್ಲಿ. ಆಗ ಅದು ಒಂಥರ ಸ್ಟ್ರೋಕ್ ಟೈಪ್ ಆಗಿ, ಈ ಸ್ಟ್ರೋಕ್ ಟೈಪ್ ಆಗಿ ಸತ್ತೋಗ್ಬಿಡುತ್ತೆ ಅದು. ಈ ಡಿಸೀಸ್ ಬಂದಾಗ ಆಗುತ್ತೆ ಮೇಡಮ್, ಅದಕ್ಕೆ ತಕ್ಕನಾಗಿ ನಾವು ಇದು ಮಾಡ್ಕೋಬೇಕು. ಅದು ಇದು ಡಿಸ್ ಇದು
ಹ್ಮ್.
ಇದು ಇದೆಯಲ್ಲ ಮೇಡಮ್, ಇದು ಇದು ಹೀಟ್ ಜಾಸ್ತಿಯಾಗಿ ಇದಾಗಿರೋದು.
ಹ್ಮ್. ಅಯ್ಯೋ!
ಇದು ಹೀಟ್ ಅಂದರೆ ಕಾವು, ಮನಗಿತಲೇ ಸತ್ತೋಗ್ಬಿಡುತ್ತೆ ಅದು.
ಹ್ಮ್, ಹ್ಮ್, ಹ್ಮ್.
ಹೀಟು ಇದು ಈ ಥರ ಕಪ್ಪು ಬಂದರೆ ಸತ್ತೋಗ್ಬಿಡುತ್ತೆ ಅದು. ಹೀಟ್ ಹೀಟ್ ಜಾಸ್ತಿ ಆದಂಗೆ ಈ ಸ್ಟ್ರೋಕ್ ಆಗುತ್ತೆ. ಆ ಇದಕ್ಕೆ ನಾವು ಫಾಗು ಇದೆಲ್ಲ ಯೂಸ್ ಮಾಡ್ತೀವಿ. ನಮಗೆ ಒಂದು ಹನ್ನೆರಡು ಸಾವಿರ ಆಯ್ತು ಅಂದರೆ ದಿನಕ್ಕೆ ಒಂದು ಹತ್ತು ಎಂಟು ಐವತ್ತು ನೂರು ಗಂಟೆ ಆಯ್ತದೆ. ಇನ್ನು ಹತ್ತು ದಿನ ದಿನ ಆದ ಹದಿನೈದು ದಿನ ಆದಮೇಲೆ ಇದಕ್ಕೂ ಹಾಕ್ತೀವಿ ಈ ಫೀಡರ್ಗೆ. ಇದು ಮುಗಿದ್ಮೇಲೆ ಇಲ್ಲಿ ಹಾಕಿದರೆ ಅದು ತಿಂದಂಗೆ ತಿಂದಂಗೆ ಕೆಳಗಡೆ ಇಳಿಯುತ್ತದೆ. ತಿಂದಂಗೆ ತಿಂದಂಗೆ ಕೆಳಗಡೆ ಇಳಿಯುತ್ತೆ. ಈ ಇದನ್ನ ಕ್ಲೋಸ್ ಆದ್ಮೇಲೆ ಬೆಳಿಗ್ಗೆ ಮತ್ತು ಸಂಜೆ ಒಂದೊಂದು ಟೈಮ್ ಫೀಡ್ ಕೊಡ್ತೀನಿ. ಜೊಳ್ಳು ಮೇಡಮ್, ಅದು ಇದು ಅದ್ರದ್ದು ಮೋಷನ್ ಏನು ಬರುತ್ತೆ ಅದು ಇದ್ರದ್ದು ಮೋಷನ್ ಬಂದು ಅದು ನೆಲಕ್ಕೆ ಅಂಟುಗಬಾರ್ದು. ಜೊಳ್ಳು ಮಿಕ್ಸ್ ಮಾಡ್ತಾ ಇರ್ತಾರೆ, ಜೊಳ್ಳು ಹಾಕ್ತೀವಿ.
ಹ್ಮ್, ಹ್ಮ್.
ಇದು ಇರೋದ್ರಿಂದನೇ ಅವು ಸೊ ಕಾಲ್ಗೂ ಅಷ್ಟೇ, ಕಾಲಿಗೆ ಸ್ಮೂತಾಗಿ ಸಿಕ್ಕಬೇಕು.
ಹ್ಮ್. ಹ್ಮ್.
ಗಟ್ಟಿ ಸಿಕ್ಕಿದ್ರೆ ಡೆವಲಪ್ ಬರಲ್ಲ ಅದು. ತುಮಕೂರು, ಕೆ ಆರ್ ನಗರ, ಬಳ್ಳಾರಿ, ಹೊಸಪೇಟೆ ಅಲ್ಲಿಂದೆಲ್ಲ ಬರುತ್ತೆ. ಇದು ಹಾರ್ಟ್ ಅಟ್ಯಾಕ್ ಆದಂಗೆ ಸತ್ತೋಗಿರುತ್ತೆ ಇದು.
ಹ್ಮ್, ಹ್ಮ್.
ಇದು ಇದು ಗೊತ್ತಾಗುತ್ತೆ, ಇದು ಓಪನ್ ಮಾಡಿದರೆ ಗೊತ್ತಾಗುತ್ತೆ.
ಹ್ಮ್.
ಹಾರ್ಟ್ ಅಟ್ಯಾಕ್ ಆಗಿದ್ರೆ ಸತ್ತೋದ್ರೆ ಇದೇ ಥರ ಸತ್ತೋಗ್ಬಿಡುತ್ತೆ. ಕೂತಿದ್ದಂಗೆ ಹಂಗಂಗೆ ಹೋಗ್ಬಿಡುತ್ತೆ ಹಾರ್ಟ್ ಅಟ್ಯಾಕ್ ಆದಂಗೆ.
ಎಲ್ಲ ಹಾಕಿ ಈಟ್ ಹಾಕಿ, ಇದು ಈಟ್ ಹಾಕಿದರೆ ಈ ಥರ ಹೋಲ್ಸ್ ಮಾಡಿರ್ತೀವಲ್ಲ, ಇದರಲ್ಲಿ ಈಟ್ ಜಾಸ್ತಿ ಬರುತ್ತೆ. ನಾವು ಹಾಕ್ದಂಗೆ ಹಾಕ್ದಂಗೆ ಅದು ದಿನ ರ್ಯಾಕಿಂಗ್ ಮಾಡಬೇಕು. ರ್ಯಾಕಿಂಗ್ ಎಲ್ಲ ಮುಗಿದ ಮೇಲೆ ಪರ್ ಡೇ ಡೈಲಿ ಎರಡು ಟೈಮ್ ರ್ಯಾಕಿಂಗ್ ಮಾಡ್ತೀವಿ. ರ್ಯಾಕಿಂಗ್ ಜಾಸ್ತಿ ಆದಂಗೆ ಆದಂಗೆ ಕೋಳಿ ಡೆವಲಪು ಚೆನ್ನಾಗಿ ಬರುತ್ತೆ. ಆ ಇದರಲ್ಲಿ ಮಾಡಬೇಕು. ಒಂದೊಂದು ಇದನ್ನು ಮೇಂಟೆನೆನ್ಸ್ ಮಾಡಬೇಕು. ಕೋಳಿಗೆ ಏನಾರ ಪ್ರಾಬ್ಲಮ್, ಒಂದು ಸೌಂಡ್ ಅಂತ ಏನಾರು ಕಾಣ್ರೆ ಕಿಚ್ ಕಿಚ್ ಅಂತ ಸೌಂಡ್ ಬರುತ್ತೆ. ಆಗ ಅದಕ್ಕೆ ಒಂದು ಟ್ರಸ್ಟ್ನಿಲ್ ಅಂತ ಒಂದು ಮೆಡಿಷನ್ ಸಿಗುತ್ತೆ, ಅದನ್ನು ಸ್ಪ್ರೇ ಮಾಡ್ತೀವಿ. ಅದನ್ನು ಒಂದಿನ ಎರಡು ದಿನ ಸ್ಪ್ರೇ ಮಾಡಿದರೆ ನೈಟ್ ಟೈಮು ಬೆಳಗ್ಗೆ ಹೊತ್ತಿಗೆ ಫುಲ್ ಕ್ಲಿಯರ್ ಆಗುತ್ತೆ. ಕೋಳಿ ಚೆನ್ನಾಗಿ ಡೆವಲಪ್ ಬರುತ್ತೆ, ಆ ಥರ ಬರುತ್ತೆ. ಬಂದರೆ ಅವರು ಈಗ ನಮ್ಗೆ ಅನುಭವ ಬೇಕು ಅಂತಂದರೆ ಅವ್ರು ಬಂದರೆ ನಾವು ಎಲ್ಲ ಮಾಡ್ತೀವಿ. ಒಂದು ಚಿಕ್ಸ್ಗೆ ಕಮ್ಮಿ ಅಂದರೆ ಒಂದು ಸ್ಟಾರ್ಟಿಂಗ್ ಒಂದೊಂದು ದಿನದಿಂದಲೂ ಸ್ಟಾರ್ಟ್ ಆಗುತ್ತೆ. ಹತ್ತು ಗ್ರಾಮು, ಹದಿನೈದು ಗ್ರಾಮು, ಹದಿಮೂರು, ಹದಿನಾರು ಗ್ರಾಮು, ಹದಿನೇಳು ಗ್ರಾಮ್ ಹಿಂಗೆ. ಒನ್ ಟು ಟೆನ್, ಒಂದರಿಂದ ಹತ್ತು ದಿನ, ಹತ್ತನೇ ತಾರೀಕು ಗಂಟ, ಹತ್ತು ದಿನ ಗಂಟ ಇದು ಬರುತ್ತೆ, ಸ್ಟಾರ್ಟರ್ ಫೀಡ್ ಅಂತ ಬರುತ್ತೆ ಸಣ್ಣಗೆ. ಹತ್ತರಿಂದ ಇಪ್ಪತ್ತನೇ ತ ಡೇಟ್ ಗಂಟಲು ಸ್ವಲ್ಪ ದಪ್ಪ ಬರುತ್ತೆ. ಇಪ್ಪತ್ತರಿಂದ ಮೂವತ್ತು ದಿನಕ್ಕೆ ಇನ್ನೂ ದಪ್ಪ ಬರುತ್ತೆ. ಮೂವತ್ತರಿಂದ ನಲವತ್ತು ನಲವ ಎಬವ್ ಇನ್ನು ಮೇ ಯಾಕೆ ಎಷ್ಟು ಇದಾದ್ರೂ ಸ್ವಲ್ಪ ದಪ್ಪ ಬರುತ್ತೆ ಕಾಳು. ಅದನ್ನು ತಿಂತ ಹೋದರೆ ಒಳ್ಳೆ ಡೆವಲಪಿಂಗ್ ಬರುತ್ತೆ. ಫಿನಿಷರ್ ಫಿನಿಷರ್ ಅಂತ ಅದು ತರ್ಟಿ ಟು ಫಾರ್ಟಿ ಡೇಸಲ್ಲಿ ಏನು ತಿನ್ನುತ್ತೋ ಅದು ಫಿನಿಷರ್ ಅಂತ. ಅದರಲ್ಲಿ ಒಳ್ಳೆ ಡೆವಲಪಿಂಗ್ ಚೆನ್ನಾಗಿ ಬರುತ್ತೆ. ತರ್ಟಿ ಟು ಎಬವ್ ಚೆನ್ನಾಗಿ ಬರುತ್ತೆ. ಫುಡ್ಡು ತುಮಕೂರಿಂದಲೂ ತರಿಸ್ತೀವಿ, ಸುಗುಣ ಫುಡ್ಸಲ್ಲೂ ತಗೋತೀವಿ. ಮತ್ತು ಇಲ್ಲಿ ನಾಗಮಂಗ್ಲ ಸಿಗುತ್ತೆ, ನಾಗಮಂಗ್ಲ ಸ್ಟಾರ್ ಇದು ಸ್ಟಾರ್ ಅವ್ರದ್ದಿದೆ, ಅಲ್ಲೂ ತಗೋತೀವಿ. ಎಲ್ಲಿ ಬೇಕಾದ್ರೂ ತಗೋಬೋದು, ಒಂದು ಐವತ್ತು ರೂಪಾಯಿ ಡಿಫ್ರೆನ್ಸ್ ಇರುತ್ತೆ, ತಗೋಬೋದು. ನಮಗೆ ಫುಡ್ ಚೆನ್ನಾಗಿರೋದು ಬೇಕು ಅಂತಂದರೆ ಒಳ್ಳೊಳ್ಳೆ ಇದ್ರಲ್ಲಿ ಕಂಪ್ನಿಗಳು ಅವೆ, ತಗೋಬೋದು. ಇದು ಹನ್ನೆರಡು ಕೆ ಜಿ ಫೀಡರ್, ಹನ್ನೆರಡು ಕೆ ಜಿ ಹಿಡಿಯುತ್ತೆ ಫೀಡು, ಹನ್ನೆರಡು ಕೆ ಜಿ ಹಿಡೀತದೆ. ಅದು ನಲವತ್ತು ಕೋಳಿಗೆ ಒಂದು ಫೀಡರ್ ಟೈಪು ಆ ಥರ ಮಾಡ್ತೀವಿ. ಇದು ನಲವತ್ತು ಕೋಳಿಗೆ ಒಂದು ಫೀಡರ್ ಆ ಟೈಪ್. ಇದು ನೀರು ನೀರು ಹೋಗೋಕ್ಕೆ ಇದು ಅವು ಕು ಈ ಥರ ಇದಿದೆ. ಇದು ಕುಡ್ದಂಗೆ ಅದು ಕುಕ್ ಕುಕ್ಕಿದ್ರೆ ನೀರು ಬರುತ್ತೆ. ಇದು ನಿಪ್ತಾ ಇದೆಯಲ್ಲ ಅದೇ ನೀರು ಬರುತ್ತೆ ಅದರಲ್ಲಿ. ಈ ಏನು ನೀರು ಹೋಗುತ್ತೆ ಇದು, ಇದು ಬಾಕ್ಸ್ ಟೈಪ್ ಇದು. ಇದು ಏನಾರ ಇದರಿಂದ ಟ್ಯಾಂಕಿಂದ ನೀರು ಇತ್ತಿಗೆ ಬರುತ್ತೆ. ಅಲ್ಲಿ ಖಾಲಿ ಆದಂಗೆ ಖಾಲಿ ಆದಂಗೆ ಇಲ್ಲಿ ಸ್ಟೋರೇಜ್ ಆಯ್ತಾ ಇರುತ್ತೆ ಈ ಥರ. ಇದು ಬ ಇದಿರುತ್ತೆ, ಇದು ಲೆವೆಲರ್. ಇದು ನೀರು ಖಾಲಿ ಆಗಲಿಲ್ಲ, ಆ ಕಡೆ ಖಾಲಿ ಆಗಲಿಲ್ಲ ಅಂತಂದರೆ ಇಷ್ಟು ಇಷ್ಟೇ ಇರುತ್ತೆ. ಅದು ಖಾಲಿ ಆದರೆ ನೀರು ಬರುತ್ತೆ ಈ ಥರ ಲೆವೆಲರ್ ಇದೆ. ಇದರಿಂದ ಇದಕ್ಕೆ ಸಪ್ಲೈ ಆಯ್ತಾ ಇರ್ತದೆ ಅಲ್ಲಿ.
ಅದು ಇದರಲ್ಲಿ ಏರ್ ತಗೋಬಾರ್ದು ಅನ್ನೋ ಒಂದು ಇದಕ್ಕೆ ಒಂದು ಏರ್ ಪೈಪ್ ಟೈಪ್ ಬಿಟ್ಟಿರ್ತೀವಿ ನಾವು. ಟ್ಯಾಂಕ್ ಹೆಂಗೆ ಬಿಡ್ತೀವೋ ಮೇಲೆ ಟ್ಯಾಂಕ್ಗಳಿಗೆ ಕೂರಿಸಿದಾಗ ಆ ಥರ ಇದು ಏರ್ ಪೈಪ್ ಬಿಡ್ತೀವಿ. ಬಾಕ್ಸಿಂದ ಹೈಟ್ ಇರುತ್ತೆ, ಏರ್ ಏರ್ ಇದಾಗಬಾರ್ದು ಅಂತ. ಇಲ್ಲಾಂದರೆ ಎಷ್ಟು ನೀರು ಮೂವ್ ಆಗಲ್ಲ ಇಲ್ಲಿ. ಆ ಇದರಿಂದ ನಾವು ಇದು ಮಾಡ್ತೀವಿ. ಫ್ಯಾನು ಮೇಡಮ್ನವರೇ, ಇದು ಬೇಸಿಗೆ ಟೈಮಲ್ಲಿ ಮಾತ್ರ ಹಾಕ್ತೀವಿ. ಬೇಸಿಗೆಲಿ ಸೂರ್ಯನ ಶಾಖ ಜಾಸ್ತಿ ಇರೋದ್ರಿಂದ ಫ್ಯಾನ್ ಆನ್ ಮಾಡ್ತೀವಿ. ಆಗ ಸ್ವಲ್ಪ ನಮಗೆ ಹೆಂಗೆ ತಣ್ಣಗಾಗುತ್ತೋ ಆ ಥರ ತಣ್ಣಗಾಗಲಿ ಅಂತ ಹಾಕ್ತೀವಿ. ಈ ಮಳೆಗಾಲದಲ್ಲಿ ಏನು ಹಾಕಲ್ಲ ನಾವು, ಈಗಲೇ ವೆದರ್ ಕೋಲ್ಡ್ ಇರುತ್ತೆ. ಬೇಸಿಗೆ ಕಾಲದಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ. ಇದು ಮಕ್ಕಳು ಯಾವ ಥರ ಮೇಂಟೈನ್ ಮಾಡ್ತೀವಿ ನಾವು ಹೀಟಲ್ಲಿ, ಮಕ್ಕಳನ್ನ ಚಳಿ ಆಗದಂಗೆ ಶೀತ ಆಗದಂಗೆ ಆ ಥರ ಮೇಂಟೈನ್ ಮಾಡಬೇಕು. ಇದು ಫಿಫ್ಟೀನ್ ಡೇಸ್ ಆದಮೇಲೆ ಹೀಟ್ ತಡೆಯಲ್ಲ, ಇದು ಕಾವು ಜಾಸ್ತಿ ತಡೆಯೋಕ್ಕಾಗಲ್ಲ. ಕೋಲ್ಡ್ ಬೇಕಾದ್ರೆ ಎಷ್ಟು ಬೇಕಾದ್ರೂ ತಡೆಯುತ್ತೆ. ಅದು ಟರ್ಬೋ ಫೀಡರಲ್ಲಿ ಹಾಕ್ಬೇಕು. ಇದು ಹೈಟ್ ಆಗುತ್ತೆ, ಇದು ಅದರಲ್ಲಿ ತಿನ್ನೋಕ್ಕಾಗಲ್ಲ ಸಣ್ಣ ಚಿಕ್ಸ್ ಮರಿ, ಅದರಿಂದ ಇದ್ರಲ್ಲಿ ಕೊಡಲ್ಲ, ಅದ್ರಲ್ಲಿ ಕೊಡ್ತೀವಿ. ಅದು ಎರಡು ಸಾವಿರದ ಎಂಟುನೂರು ರೂಪಾಯಿ ಪರ್ ಚೀಲ, ಎಪ್ಪತ್ತೈದು ಕೆ ಜಿ ಚೀಲ ಇದು ಎರಡು ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್.
ದಿನಕ್ಕೆ ನಲವತ್ತು ಗ್ರಾಮ್ ಚಿಕ್ಸ್ ದಿನ ದಿನ ಜಾಸ್ತಿ ಆಯ್ತಾ ಹೋಗುತ್ತೆ. ಇದು ಕೋಳಿ ಎರಡರಿಂದ ಎರಡು ಕಾಲು ಕೆ ಜಿ ತಿನ್ನುತ್ತೆ ಒಂದು ಕೆ ಜಿಗೆ.
ಹ್ಮ್.
ಸ್ಟಾರ್ಟಿಂಗು ಮರಿ ಬರುತ್ತಲ್ಲ, ಮರಿ ಬಂದಾಗ ಇದರಲ್ಲಿ ನೀರು ಇಡ್ತೀವಿ.
ಹ್ಮ್.
ಇದರಲ್ಲಿ ಈ ಹೋಲ್ಸಲ್ಲಿ ಇಲ್ಲಿಗಿರುತ್ತೆ ನೀರು, ಅದು ಕುಡ್ದಂಗೆ ಇವು ಚಿಕ್ಸು ಕುಡ್ದಂಗೆ ಕುಡ್ದಂಗೆ ನೀರು ಬರ್ತಾ ಇರುತ್ತೆ. ಇಲ್ಲಾಂದ್ರೆ ಅದ್ರೊಳಗೆ ಎಣ್ಣೆನೇ ಇರುತ್ತೆ ಅದು ಆ ಥರ. ಮತ್ತು ಅದ ನೀರಿಂದದು ಇದು ಫೀಡು, ಟರ್ಬೋ ಫೀಡ್ ಅಂತ ಇದು. ಇದಕ್ಕೆ ಫೀಡ್ ಹಾಕಿದರೆ ಚಿಕ್ಕ ಏನು ಮರಿಗಳಿಗೆ ಫೀಡ್ ಹಾಕಿದರೆ ಇಲ್ಲಿ ತಿನ್ನುತ್ತೆ. ಇದು ತಿಂದಂಗೆ ತಿಂದಂಗೆ ಇದರಿಂದ ಕೆಳಗಡೆ ಇಳಿಯುತ್ತೆ ಇದು. ಇದು ಚಿಕ್ಸ್ ಫೀಡರ್ದು. ಓಕೆ, ಇದಾದಮೇಲೆ ನೆಕ್ಸ್ಟ್ ಆ ಆ ಫೀಡರ್ಗೆ ಹಾಕ್ಕೊಡ್ತೀವಿ ನಾವು ದಪ್ಪದಿಗೆ, ದೊಡ್ಡ ಫೀಡರು. ಅದು ಹದಿನೈದು ದಿನ ಗಂಟೆ ಅದರಲ್ಲಿ ತಿನ್ನುತ್ತೆ. ಅದಾದಮೇಲೆ ಈ ಫೀಡರ್ಗೆ ಶಿಫ್ಟ್ ಮಾಡ್ತೀವಿ. ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡ್ತಾ ಮಾಡ್ತಾ ಥರ ಮಾಡ್ತಾ ಇದು ಒಂದೊಂದು ಮರಿ ಒಂದೊಂದು ಟೈಮು ಅದು ರೇಟ್ ಡಿಫ್ರೆನ್ಸ್ ಆಯ್ತಾ ಇರುತ್ತೆ ಪರ್ ಡೇ. ಈಗ ಮುಂಚೆ ಕಮ್ಮಿ ಇತ್ತು, ಈಗ ನಲವತ್ತೈದರಿಂದ ನಲವತ್ತೆಂಟು ಐವತ್ತು ರೂಪಾಯಿ ಗಂಟೆಲೂ ಬರುತ್ತೆ ಒಂದೊಂದು ಚಿಕ್ಸು. ಅದು ಕಾಸ್ಟು ಬೆಳ ಬೆಳವಣಿಗೆ ನಲವತ್ತರಿಂದ ನಲವತ್ತೆರಡು ಗಂಟೆ ದಿನ ಗಂಟೆ ನಲವತ್ತೈದು ದಿನ ಗಂಟೆ ಬರುತ್ತೆ. ಅದ್ರಲ್ಲಿ ಕಾಸ್ಟು ಎಂಬತ್ತರಿಂದ ಎಂಬತ್ತೈದು ರೂಪಾಯಿ ಬರುತ್ತೆ, ಎಂಬತ್ತರಿಂದ ಎಂಬತ್ತೈದು ರೂಪಾಯಿ ಬರುತ್ತೆ ಕಾಸ್ಟು ಬೆಳವಣಿಗೆ ಆಗೋದು. ನಲವತ್ತರಿಂದ ನಲವತ್ತೈದು ದಿನ ಗಂಟ ಕಟಾವು ಮಾಡಿದರೆ ಒಳ್ಳೆ ಲಾಭ ತಗೋಬೋದು. ನಿಮಗೆ ನೀವೇನಾರ ಸಾಕಣೆ ಮಾಡ್ತೀವಿ, ಸ್ವಲ್ಪ ಅನುಭವ ತಿಳಿಸ್ಕೊಡಿ ಅಂತಂದರೆ ಅದನ್ನು ತಿಳಿಸ್ಕೊಡೋಕ್ಕೂ ನಾವು ಬದ್ಧರಾಗಿರ್ತೀವಿ. ಈ ರೀತಿ ಲಾಸ್ ಅಂತ ಆಗಲ್ಲ. ಉತ್ತಮ ಗುಣಮಟ್ಟದಲ್ಲಿ ನಾವು ಮರಿ ತಗೊಂಬಂದರೆ ಉತ್ತಮ ಗುಣಮಟ್ಟದಲ್ಲಿ ಬೆಳೆಸಿ ನಾವು ಕೊಡ್ಬೋದು, ಮಾರಾಟನೂ ಮಾಡ್ಬೋದು ಆ ಥರ. ಅಂದರೆ ಮೇಡಮ್ನವರೇ, ಈಗ ಒಂದು ಕೋಳಿ ಸಾಕ್ತೀನಿ ಅಂತಂದರೆ ಮರಿಯಿಂದ ಲಾಸ್ಟ್ ನಾವು ಕಟಾವಾಗೋ ಗಂಟಲೇ ಒಂದು ಕೆ ಜಿಗೆ ಒಂದು ಎಂಬತ್ತರಿಂದ ಎಂಬತ್ತೈದು ರೂಪಾಯಿ ಕಾಸ್ಟ್ ಬರುತ್ತೆ ಒಂದು ಕೆ ಜಿಗೆ. ಕೋಳಿಗೆ ಡಬಲ್ ಎಂಬತ್ತೈದು ಅಂದರೆ ನೂರ ಎಂಬತ್ತು ರೂಪಾಯಿ ಬರುತ್ತೆ. ಒಂಬತ್ತೆರಡು ಹದಿನೆಂಟು, ನೂರ ಎಪ್ಪತ್ತು ರೂಪಾಯಿ, ನೂರ ಎಂಬತ್ತು ರೂಪಾಯಿ ಒಂದು ಕೋಳಿ ಬರುತ್ತೆ. ಅದನ್ನು ಯಾವ ಥರ ಅಂದರೆ ಆ ಒಂದು ಸಿಂಪ್ಟಮ್ಸ್, ಒಂದು ರೋಗ ಕಾಣ್ತಾ ಐತೆ ಅಂದಾಗ ಆ ತಕ್ಷಣದಲ್ಲೇ ಅದಕ್ಕೆ ಏನು ಮೆಡಿಸಿನ್ ಕೊಡಬೇಕು ಅದನ್ನು ಕೊಟ್ಕೊಂಡು ಇದಾದರೆ ಯಾವುದೇ ಲಾಸ್ ಬರಲ್ಲ. ಲಾಸ್ ಅಂತ ಯಾವ ಬರುತ್ತೆ ಅಂದರೆ ರೇಟ್ ರೇಟ್ ಒಂದೇ ರೀತಿ ಇರಲ್ಲ, ಪರ್ ಡೇ ಚೇಂಜ್ ಆಗ್ತಾ ಇರ್ತದೆ. ನಾವು ಕಟಾವು ಟೈಮಲ್ಲಿ ರೇಟ್ ಇದ್ದರೆ ಒಳ್ಳೆ ಆದಾಯ ಬರುತ್ತೆ, ರೇಟ್ ಲಾಸ್ ಏನಾದ್ರು ಕಮ್ಮಿ ಇದ್ದರೆ ಲಾಸ್ ಆಗುತ್ತೆ, ಆ ಥರ ಆಗುತ್ತೆ. ಇದು ಕಂಪ್ನಿಯಿಂದ ಅಂತ ಅಂದರೆ ನಮಗೇನು ಲಾಸ್ ಏನು ಬರಲ್ಲ. ಯಾಕೆಂದರೆ ಎಲ್ಲ ಕಂಪ್ನಿನೇ ನೋಡ್ಕೊಳುತ್ತೆ, ಅವರೇ ಮರಿ ಕೊಡ್ತಾರೆ, ಅವರೇ ಫೀಡ್ ಕೊಡ್ತಾರೆ, ಅವರೇ ಡಿಸ್ಟ್ರಿಬ್ಯೂಟ್ ಎಲ್ಲ ಮಾಡ್ಕೊತಾರೆ, ತೊಂದರೆ ಏನಿಲ್ಲ ಅದರಲ್ಲಿ. ಓನಾಗಿ ಸಾಕಿದ್ರೆ ಮಾತ್ರ ಲಾಸು ಆದಾಯ ಆ ಥರ ಬರುತ್ತೆ. ಬಂಡವಾಳ ಜಾಸ್ತಿ ಇದ್ದರೆ ರೈತರ ಹತ್ರ ಜಾ ಒಂದು ಬ್ಯಾಚಲ್ಲಿ ಲಾಸ್ ಆದರೂ ಪರವಾಗಿಲ್ಲ, ಇನ್ನೊಂದು ಬ್ಯಾಚಲ್ಲಿ ಆದಾಯ ತಗೋತೀವಿ ಅನ್ನೋ ಒಂದು ಇದು ಬಂಡವಾಳ ಜಾಸ್ತಿ ಇದ್ದರೆ ಮಾಡ್ಬೋದು ಓನಾಗಿ, ಇಲ್ಲಾಂದರೆ ಕಂಪ್ನಿ ಕಡೆಯಿಂದ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಏನು ನಮ್ಮ ಅನುಭವದ ಪ್ರಕಾರ.
ಹ್ಞೂ
ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು.
ಕಂಪ್ನಿಲಿ ಮಾಡಿದ್ರೆ ಬ ಒಳ್ಳೇದಾ?
ಒಳ್ಳೇದು ಅಂದರೆ ಅವ್ರಿಗೆ ಬಂಡವಾಳ, ಈಗ ನಾವು ಒಂದು ಸಲ ಲಾಸ್ ಆಯಿತು ಹೋದರೆ ಲಕ್ಷ ಲಕ್ಷ ಹೊಂಟೋಯ್ತದೆ.
ಹ್ಞೂ
ಇನ್ನೊಂದು ಬ್ಯಾಚ್ ಅಮೌಂಟ್ ಹಾಕ್ತೀನಿ ಅಂತಂದರೆ ಅವ್ರಿಗೆ ಇನ್ನೊಂದು ಐದಾರು ಲಕ್ಷ ಬೇಕು. ಎರಡು ಸಾವಿರ ಸಾಕ್ತೀನಿ, ಎರಡು ಸಾವಿರ ಕೋಳಿ ಸಾಕ್ತೀನಿ ಅಂದರೆ ಐದು ಲಕ್ಷ ದುಡ್ಡು ಬೇಕು, ನಾಲ್ಕರಿಂದ ಐದು, ನಾಲ್ಕೂವರೆಯಿಂದ ಐದು ಲಕ್ಷ ಬೇಕು.
ಹ್ಞೂ
ಲಾಸ್ ಆಗಿರುತ್ತಲ್ಲ, ಮತ್ತೆ ಇನ್ನೂ ಐದು ಲಕ್ಷ ಬಂಡವಾಳ ಹಾಕ್ತೀನಿ ಅನ್ನೋ ಕೆಪಾಸಿಟಿ ಇತ್ತಂದರೆ ಮಾಡ್ಬೋದು. ಇಲ್ಲ ಈಗ ಲಾಸು ಆದಾಯ ಯಾವುದು ಬೇಡ, ಬಂದಂಗೆ ನಮ್ಮ ಕಂಪ್ನಿ ಕಡೆಯಿಂದ ಕಮಿಷನ್ ಕೊಡ್ತಾರೆ ಅಷ್ಟೇ ಸಾಕು ಅನ್ನೋದಾದರೆ ಕಂಪ್ನಿ ಕಡೆಯಿಂದಲೇ ಬಿಡ್ಕೋಬೋದು. ಯಾರಲ್ಲಿ ಏನು ಇಳುವರಿ ಜಾಸ್ತಿ ಬಂದು ಅವರ ಫೀಡ್ ಕಮ್ಮಿ ತಿಂದು ಇಳುವರಿ ಜಾಸ್ತಿ ಬಂದರೆ ಕಾಸ್ಟ್ ಜಾಸ್ತಿ ಬರುತ್ತೆ ನಮಗೆ ಜಿ ಸಿ. ಇಲ್ಲ ಅಂತಂದರೆ ಆರು ರೂಪಾಯಿ ಇಪ್ಪತ್ತು ಪೈಸೆ ಕೊಡ್ತಾರೆ. ಅದರಲ್ಲಿ A B C D E F ಅಂತ ರೇಂಜ್ ಇರುತ್ತೆ. ಅದು ಎ ಬಂದರೆ ಹದಿನಾರು ರೂಪಾಯಿ ಗಂಟ ಕೊಡ್ತಾರೆ ಕೆ ಜಿಗೆ, ಬಿ ಸಿ ಬಂದರೆ ಹನ್ನೆರಡು, ಸಿ ಬಂದರೆ ಎಂಟು, ಆ ಥರ. ಡಿ ಇ ಎಫ್ ಈ ಥರ ಬಂದರೆ ಆರು ರೂಪಾಯಿ ಇಪ್ಪತ್ತು ಪೈಸೆ ಕೊಡ್ತಾರೆ ಫೈನಲ್, ಅದು ಫಿಕ್ಸ್, ಅದು ಆರು ರೂಪಾಯಿ.
ಹ್ಞೂ
ನೀವೇನು ಇದು ತೆಗೆದಿತ್ತು ಅದ್ರ ಮೇಲೆ ಬರುತ್ತೆ. ತುಮಕೂರು, ಹೊಸೂರು, ತಮಿಳ್ನಾಡು ಹೊಸೂರು ಮತ್ತು ತುಮಕೂರು ಎರಡರಿಂದ ಡಿಸ್ಪ್ಯಾಚ್ ಆಗುತ್ತೆ. ಸುಗುಣ ಕಂಪ್ನಿ ಬಿಟ್ಟಿದ್ದೆ ಫಸ್ಟು, ಸುಗುಣ ಫುಡ್ಸು. ಅದರಲ್ಲಿ ಅವರೇ ಮರಿ ಕೊಡ್ತಾರೆ, ಅವರೇ ಫೀಡ್ ಕೊಡ್ತಾರೆ, ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿ ನಾವು ಮೇಂಟೈನ್ ಮಾಡಿ ಕೊಡಬೇಕು. ಮರಿ ಬರುತ್ತೆ, ಮರಿಯಿಂದ ಬಂದ ಮೇಲೆ ಅದು ಸಣ್ಣ ಮರಿ ಒಂದು ಹದಿನೈದು ದಿನ ಹೀಟ್ ಕೊಡ್ತೀವಿ, ಹದಿನಾಲ್ಕು ಹದಿನೈದು ದಿನ ಹೀಟ್ ಕೊಟ್ಟು ಸ್ವಲ್ಪ ಸೈಜ್ ಬರುತ್ತೆ. ಬಂದಮೇಲೆ ಹೀಟೆಲ್ಲ ಇದು ಮಾಡಿ ಸೀಲಿಂಗು ಇವೆಲ್ಲ ಮಾಡಿ ಓಪನ್ ಮಾಡ್ತೀವಿ. ಕ್ಲೀನಾಗಿ ಫೀಡು ವಾಟ್ರ್ ಇಂಟೇಕು ಎಲ್ಲ ಕ್ಲೀನಾಗಿ ಹೋದರೆ ಸ್ವಲ್ಪ ಚೆನ್ನಾಗಿ ಡೆವಲಪ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ದಪ್ಪ ಆದಂಗೆ ದಪ್ಪ ಆದಂಗೆ ಎಕ್ಸ್ಟೆಂಡ್ ಮಾಡ್ತಾ ಎಕ್ಸ್ಟೆಂಡ್ ಮಾಡ್ತಾ ಹೋಯ್ತಾ ಇರ್ತೀವಿ.
ಎರಡನೇ ಫೀಡು ಫಸ್ಟು ಒಂದು ಹತ್ತು ದಿನ ಗಂಟ ಸಣ್ಣದು ಬರುತ್ತೆ ಮರಿಗೆ, ಇಪ್ಪತ್ತು ದಿನಕ್ಕೆ ಸ್ವಲ್ಪ ದಪ್ಪ ಬರುತ್ತೆ ಫೀಡು. ಮತ್ತು ತರ್ಟಿ ಡೇಸು ಫಾರ್ಟಿ ಡೇಸ್ ಆ ಥರ ಬರುತ್ತೆ. ಫುಲ್ಲು ತರ್ಟಿ ಡೇಸ್ ಆದಮೇಲೆ ಫಿನಿಷರ್ ಅಂತ ಬರುತ್ತೆ, ಸ್ವಲ್ಪ ದಪ್ಪ ಕಾಳು ಬರುತ್ತೆ ಅದು ಫೀಡು. ಅದಾದಮೇಲೆ ನಲ್ವತ್ತರಿಂದ ನಲ್ವತ್ತೈದು ದಿನದೊಳಗೆ ಕಟಾವಾಗುತ್ತೆ ಅದು. ಅಷ್ಟೊತ್ತಿಗೆ ಎರಡು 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 ಕೆ ಜಿಯಿಂದಲೂ ಎರಡೂವರೆ ಕೆ ಜಿ, ಎರಡು ಆರುನೂರು ಈ ಥರ ಬರುತ್ತೆ. ಒಳ್ಳೆಯ ಆದಾಯ ಐತೆ, ಮಾಡ್ಬೋದು ರೈತರಿಗೆ. ಬೆಳಿಗ್ಗೆ ಒಂದೆರಡು ಅವರ್ ಕೆಲಸ, ಸಂಜೆ ಒಂದೆರಡು ಅವರ್ ಕೆಲಸ, ಆ ಥರ ಮಾಡ್ಕೊಂಡು ಮಧ್ಯದಲ್ಲಿ ಬೇರೆ ಹಸುಗಳು ಹೈನುಗಾರಿಕೆ ಏನಾರು ಮಾಡ್ಕೊತೀನಿ ಅಂದರೆ ಮಾಡ್ಬೋದು. ಈಗ ಬೇರೆ ಬೇರೆ ನಂದು ಸ್ವಲ್ಪ ಪ್ರಾಜೆಕ್ಟ್ ಬೇರೆ ಬೇರೆ ಇರೋದ್ರಿಂದ ಲೇಬರ್ ಮಡಿಕೊಂಡಿದ್ದೀವಿ, ಮಾಡ್ತಾವ್ರೆ, ಇಬ್ಬರೇ ಮಾಡ್ತಾರೆ, ಗಂಡ ಹೆಂಡತಿ ಇದ್ದಾರೆ, ಅವರು ಮಾಡ್ತಾರೆ, ಅವರೇ ಕೆಲಸ ಎಲ್ಲ ಅವರೇ ಮಾಡ್ತಾರೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಆದಾಯ ಮಾಡ್ಬೋದು ರೈತರು, ಯಾವುದೇ ಪ್ರಾಬ್ಲಮ್ ಇಲ್ದಲೆ. ಮರಿಗಳು ಫಸ್ಟು ನಾವು ಒಂದು ಐದು ಸಾವಿರದ ಶೆಡ್ ಮಾಡಿದ್ದು ಫಸ್ಟು. ಒಂದು ಆರು ತಿಂಗಳಾದ್ಮೇಲೆ ಇನ್ನೊಂದು ಶೆಡ್ ಮಾಡಿ ಹತ್ತು ಸಾವಿರ ಅದು. ಈಗ ಒಟ್ಟು ಟೋಟಲ್ ಹನ್ನೆರಡು ಸಾವಿರದ್ದು ಮಾಡಿದ್ವಿ, ಹನ್ನೆರಡು ಸಾವಿರ ಸಾಕ್ತಾಯಿದ್ವಿ.